ಕೆಲವೊಮ್ಮೆ ನಾವು ಏನೇ ಒಂದು ಡಯಟ್ ಮಾಡ್ತೀವಿ ಅಂದರೂ ಅಥವಾ ಎಕ್ಸಸೈಸ್ಗಳನ್ನು ಮಾಡ್ಕೊಳ್ತೀವಿ ಅಂದರೂ ಕೆಲವೊಬ್ಬರು ಹೊಟ್ಟೆ ಆಗಲಿ ಅಥವಾ ಇಡೀ ದೇಹದ ಒಂದು ತೂಕ ಆಗಲಿ ಕಡಿಮೆನೇ ಆಗ್ತಾ ಇರೋದಿಲ್ಲ. ಹೊಟ್ಟೆ ಮುಂದೆ ಬರ್ತಾನೇ ಇರುತ್ತೆ, ತೊಡೆ ತೋಳಿನ ಬೊಜ್ಜು ಹೆಚ್ಚಾಗ್ತಾನೇ ಇರುತ್ತೆ, ತೂಕ ಅನ್ನುವಂಥದ್ದು ವಿಪರೀತವಾಗಿ ಹೆಚ್ಚಾಗಿ ತುಂಬ ದಪ್ಪ ಆಗಿಬಿಟ್ಟಿರ್ತಾರೆ. ಅಂಥವರು ಖಂಡಿತವಾಗ್ಲೂ ಬೇಜಾರು ಮಾಡ್ಕೊಳ್ಳುವಂಥದ್ದು ಅಥವಾ ತುಂಬ ಒಂದು ತುಂಬ ಯೋಚನೆ ಮಾಡುವಂಥ ಅಗತ್ಯ ಇಲ್ಲ. ಯಾಕಂದರೆ ತುಂಬ ಸಿಂಪಲ್ಲಾಗಿ ಮಾಡ್ಕೊಳ್ಳುವಂಥ ಈ ಒಂದು ಮನೆ ಮದ್ದನ್ನು ನೀವು ಪ್ರತಿದಿನ ರಾತ್ರಿ ಮಾಡ್ತಾ ಬಂದರೆ ಸಾಕು. ಹತ್ತರಿಂದ ಹನ್ನೆರಡು ದಿನಗಳಲ್ಲಿ ನಿಮ್ಮ ಎಷ್ಟೇ ಒಂದು ಡೊಳ್ಳು ಹೊಟ್ಟೆ ಆಗಿದ್ದರೂ ಕೂಡ ಸಣ್ಣ ಆಗತ್ತೆ. ನೀವು ನೂರು ಕೆ ಜಿ ಇದ್ದರೂ ಕೂಡ ಐವತ್ತರಿಂದ ಅರವತ್ತು ಕೆ ಜಿ ತೂಕಕ್ಕೆ ನಿಮ್ಮ ದೇಹದ ತೂಕವನ್ನು ತಂದು ನಿಲ್ಲಿಸ್ಕೊಳ್ಬೋದು. ಅಷ್ಟು ಸೂಪರಾಗಿ ವರ್ಕ್ ಆಗುತ್ತೆ, ಕೆಲಸ ಮಾಡುತ್ತೆ. ಇವತ್ತಿನ ಸಿಂಪಲ್ ಆಗಿರೋವಂಥ ಮನೆ ಮದ್ದು ಯಾವ ರೀತಿ ಮಾಡ್ಕೊಳ್ಳೋದು, ಯಾವ ರೀತಿಯಾಗಿ ಅದನ್ನು ನಾವು ಸೇವನೆ ಮಾಡೋದು ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಈ ರೀತಿ ವಿಡಿಯೋಗಳಿಗಾಗಿ ನೀವೇನಾದರೂ ಕಾಯ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. ನಮ್ಮ ಅಡುಗೆ ಮನೆಯಲ್ಲಿ ಸಿಗುವಂಥ ಪದಾರ್ಥಗಳು ಸಾಕು ಇವತ್ತಿನ ಈ ಒಂದು ಸೂಪರಾಗಿರೋವಂಥ ಮನೆಮದ್ದನ್ನು ಮಾಡ್ಕೊಳ್ಳೋದಕ್ಕೆ. ಮೊದಲನೇದಾಗಿ ನಾನಿಲ್ಲಿ ಒಂದು ಬೌಲಿಗೆ ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ಅನ್ನುವಂಥದ್ದು ನಮ್ಮ ಹೊಟ್ಟೆ, ತೊಡೆ, ತೋಳಿನ ಒಂದು ಇಡೀ ದೇಹದ ಒಂದು ಕೊಬ್ಬನ್ನು ಕರಗಿಸ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಹೊಟ್ಟೆಗೆ ಸಂಬಂಧಿಸಿದಂಥ ಅಂದರೆ ಗ್ಯಾಸ್ಟ್ರಿಕ್ಕು, ಅಸಿಡಿಟಿ, ಮಲಬದ್ಧತೆ, ಜೀರ್ಣಕ್ರಿಯೆಯ ತೊಂದರೆ, ಈ ರೀತಿ ಸಮಸ್ಯೆಗಳನ್ನು ಕೂಡ ನಿವಾರಣೆ ಮಾಡಿ ಜೀರ್ಣಕ್ರಿಯೆಯನ್ನು ವೃದ್ಧಿ ಮಾಡುತ್ತೆ. ಮಲಬದ್ಧತೆ ಸಮಸ್ಯೆ ಕಾಡ್ತಾ ಇದ್ದರೆ ಅದನ್ನು ಕೂಡ ಸರಿ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ತಿಂದಂಥ ಆಹಾರ ಸರಿಯಾಗಿ ಜೀರ್ಣ ಆಗೋದ್ರಿಂದ ಅದು ಒಂದು ಒಳ್ಳೆಯ ಎನರ್ಜಿಯಾಗಿ ಕನ್ವರ್ಟ್ ಆಗುತ್ತೆ. ಅದು ಫ್ಯಾಟ್ ಆಗಿ ನಮಗೆ ಕೊಬ್ಬು ಅನ್ನುವಂಥದ್ದು ಶೇಖರಣೆ ಆಗೋದಕ್ಕೆ ಇದು ಬಿಡೋದಿಲ್ಲ. ಹಾಗಾಗಿ ಜೀರಿಗೆಯನ್ನು ನಾವು ಪ್ರತಿದಿನ ಸೇವನೆ ಮಾಡ್ತಾ ಬರೋದ್ರಿಂದ ದೇಹದ ತೂಕವನ್ನು ಮೇಂಟೈನ್ ಮಾಡ್ಕೊಳ್ಳೋದಕ್ಕೆ, ಹೆಚ್ಚಾಗದಂತೆ ನಾವು ನೋಡ್ಕೊಳ್ಳೋದಕ್ಕೆ ಇದು ತುಂಬ ಹೆಲ್ಪ್ ಆಗುತ್ತೆ. ಇನ್ನು ವಿಪರೀತ ಹೊಟ್ಟೆ, ತೊಡೆ, ತೋಳಿನ ಬೊಜ್ಜನ್ನು ಕರಗಿಸ್ಕೊಳ್ಳೋದಕ್ಕೂ ಕೂಡ ತುಂಬಾ ಸೂಪರಾಗಿ ವರ್ಕ್ ಆಗುತ್ತೆ ಒಂದು ಜೀರಿಗೆ. ಹಾಗಾಗಿ ನಾನಿಲ್ಲಿ ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ಜೀರಿಗೆನ ತಗೊಳ್ತಾ ಇದ್ದೀನಿ. ಯಾವುದನ್ನು ಹುರಿಯುವಂಥ ಅವಶ್ಯಕತೆ ಇಲ್ಲ ಇಲ್ಲಿ. ನಂತರ ನಾನಿಲ್ಲಿ ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ಮೆಂತ್ಯ ಕೂಡ ತಗೊಳ್ತಾ ಇದ್ದೀನಿ. ಇನ್ನು ಮೆಂತ್ಯ ಕೂಡ ಅಷ್ಟೇ ದೇಹದ ತೂಕವನ್ನು ಇಳಿಸ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಯಾರಿಗೆ ಸಕ್ಕರೆ ಕಾಯಿಲೆ ಇರುತ್ತೆ ಅದನ್ನು ಕೂಡ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಜೊತೆಗೆ ಹೈ ಬಿ ಪಿ ಏನಾದರೂ ಇತ್ತು ಅಂದರೆ ಅದನ್ನು ಕೂಡ ಸರಿ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಮುಖ್ಯವಾಗಿ ನಮ್ಮ ಒಂದು ಡೈಜೆಷನನ್ನು ಇಂಪ್ರೂವ್ ಮಾಡಲಿಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ಜೊತೆಗೆ ನಮ್ಮ ವೇಟನ್ನು ಮ್ಯಾನೇಜ್ ಮಾಡ್ಕೊಳ್ಳೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಆ ನಂತರ ನಾನಿಲ್ಲಿ ತೊಗೊಳ್ತಾ ಇದ್ದೀನಿ ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ಸೋಂಪು ಕಾಳು. ಹೌದು ಸ್ನೇಹಿತರೆ, ಸೋಂಪು ಅನ್ನುವಂಥದ್ದು ಇಡೀ ನಮ್ಮ ದೇಹಕ್ಕೆ ಒಂದು ಎನರ್ಜಿಯನ್ನು ನೀಡುವಂಥ ಒಂದು ಪದಾರ್ಥ ಅಂತಲೇ ಹೇಳ್ಬೋದು. ನಿಮಗೆ ಈಗ ಸಾಮಾನ್ಯವಾಗಿ ಗೊತ್ತಿರ್ಬೋದು, ಯಾವುದೇ ಒಂದು ಫಂಕ್ಷನಿಗೆ ಹೋಗಲಿ ಅಥವಾ ಯಾವುದೇ ಒಂದು ಸಮಾರಂಭಕ್ಕೆ ಹೋದಾಗ ಊಟದ ನಂತರ ಸ್ವಲ್ಪ ಸೋಂಪನ್ನು ಅಲ್ಲಿ ಖಂಡಿತವಾಗ್ಲೂ ಕೊಡ್ತಾರೆ. ಯಾಕಂದರೆ ನಾವು ತಿಂದಂಥ ಆಹಾರ ಏನು ತಿಂದಿರ್ತೀವಿ ಅದು ಸರಿಯಾಗಿ ಜೀರ್ಣ ಆಗಲಿ ಅಂಥೇಳಿ. ಅಂದರೆ ನಾವು ಈ ಒಂದು ಸೋಂಪನ್ನು ಸೇವನೆ ಮಾಡ್ತಾ ಬರೋದ್ರಿಂದ ಏನೇ ತಿಂದರೂ ಅದು ಸರಿಯಾಗಿ ಜೀರ್ಣ ಆಗಿ ಒಂದು ಒಳ್ಳೆಯ ಎನರ್ಜಿಯಾಗಿ ಅದು ಕನ್ವರ್ಟ್ ಆಗುತ್ತೆ. ಜೊತೆಗೆ ಮಲಬದ್ಧತೆಯ ಸಮಸ್ಯೆ ಕೂಡ ಕಾಡೋದಿಲ್ಲ. ಅಂದರೆ ನಾವು ತಿಂದಂಥ ಆಹಾರ ಹಾಗೇ ಉಳಿದ್ಬಿಟ್ಟು ಅಲ್ಲಲ್ಲಿ ಅದು ಬೊಜ್ಜಾಗಿ ಕನ್ವರ್ಟ್ ಆಗೋದಿಲ್ಲ. ಸರಿಯಾಗಿ ಜೀರ್ಣ ಆಗಿ ಈ ಒಂದು ಮಲಬದ್ಧತೆಯ ಸಮಸ್ಯೆ ಕೂಡ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಒಂದು ಒಳ್ಳೆಯ ಎನರ್ಜಿಯನ್ನು ಕೂಡ ದೇಹಕ್ಕೆ ನೀಡುತ್ತೆ. ಸುಸ್ತು, ಆಯಾಸ ಈ ರೀತಿ ಆಗೋದನ್ನು ಕೂಡ ತಡೆಗಟ್ಕೊಳ್ಳೋದಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ಇನ್ನು ಯಾರಿಗೆ ಗ್ಯಾಸ್ಟ್ರಿಕ್ಕು, ಅಸಿಡಿಟಿ, ಹೊಟ್ಟೆ ಉಬ್ಬರ, ಹೊಟ್ಟೆ ಉಬ್ಬರಿಸ್ದಂಗಿದೆ ಅಥವಾ ವಾಮಿಟ್ ಬಂದಂಗೆ ಆಗ್ತಾಯಿದೆ, ಈ ರೀತಿ ಹೊಟ್ಟೆಗೆ ಸಂಬಂಧಿಸಿದಂಥ ಒಂದು ಸಮಸ್ಯೆಗಳನ್ನು ಕೂಡ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಈ ಒಂದು ಸೋಂಪು ತುಂಬಾ ಹೆಲ್ಪ್ ಮಾಡುತ್ತೆ. ಖಂಡಿತವಾಗ್ಲೂ ಮರೀದೇನೆ ಅಟ್ಲೀಸ್ಟ್ ರಾತ್ರಿ ಸಮಯದಲ್ಲಾದರೂ ನೀವು ಮಲಗೋದಕ್ಕೆ ಮುಂಚೆ ಊಟದ ನಂತರ ಸ್ವಲ್ಪ ಸೋಂಪನ್ನು ಹಾಗೆ ಅಗ್ದು ತಿನ್ನೋದು ತುಂಬಾ ಒಂದು ಒಳ್ಳೆಯ ಅಭ್ಯಾಸ ಸ್ನೇಹಿತರೆ. ಆನಂತರ ನಾನಿಲ್ಲಿ ನೋಡಿ ಒಂದು ಮೂರರಿಂದ ನಾಲ್ಕು ಚಿಟಿಕೆ ಆಗುವಷ್ಟು ಒಣ ಶುಂಠಿ ಪೌಡರನ್ನು ತೊಗೊಂಡಿದ್ದೀನಿ. ಅಥವಾ ಒಣ ಶುಂಠಿ ಇದೆ ಅಂತಂದರೆ ಸ್ವಲ್ಪ ಪ್ರಮಾಣದಲ್ಲಿ ತೊಗೊಳ್ಳಿ, ಜಾಸ್ತಿ ಬೇಕಾಗೋದಿಲ್ಲ. ಒಂದು ಸ್ವಲ್ಪ ಪ್ರಮಾಣದಲ್ಲಿ ಒಣ ಶುಂಠಿನಾದರೂ ತೊಗೊಳ್ಬೋದು. ಅಥವಾ ಈ ರೀತಿ ಪೌಡರ್ ಮಾಡಿಟ್ಕೊಂಡಿದ್ವಿ ಅಂದರೆ ಒಂದು ನಾಲ್ಕರಿಂದ ಮೂರರಿಂದ ನಾಲ್ಕು ಒಂದು ಚಿಟಿಕೆ ಆಗುವಷ್ಟು ಈ ಒಂದು ಪೌಡರನ್ನು ತೊಗೊಂಡ್ರೆ ಸಾಕು. ಏನಂತಂದರೆ ಇದು ನಮ್ಮ ಜೀರ್ಣಕ್ರಿಯೆಯನ್ನು ವೃದ್ಧಿ ಮಾಡುತ್ತೆ. ಕೆಲವೊಬ್ಬರಿಗೆ ಏನಾದರೂ ತಿಂದ ತಕ್ಷಣ ಒಂಥರ ಗ್ಯಾಸ್ ರೀತಿ ಆಗ್ತಾ ಇರತ್ತೆ, ಅಸಿಡಿಟಿ ಆಗ್ತಾ ಇರತ್ತೆ, ಅದನ್ನು ಕಡಿಮೆ ಮಾಡಿ, ಹೊಟ್ಟೆ ಉಬ್ಬರ ಆಗ್ತಾಯಿದ್ರೆ ಅದನ್ನು ಸಹಿತವಾಗಿ ಕಡಿಮೆ ಮಾಡಿ ತಿಂದಂಥ ಆಹಾರ ಚೆನ್ನಾಗಿ ಜೀರ್ಣ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ ಶುಂಠಿ ಪೌಡ್ರ್. ಹಾಗಾಗಿ ನಾವು ತಪ್ಪದೇ ಹಾಕ್ಕೊಳ್ಬೇಕು. ಇದಷ್ಟನ್ನು ಹುರಿಯೋವಂಥ ಅವಶ್ಯಕತೆ ಇಲ್ಲ. ಹಾಗೆಯೇ ಈ ರೀತಿ ಸಣ್ಣಗೆ ನಾವು ಪೌಡರ್ ಮಾಡಿ ಎತ್ತಿಟ್ಕೊಳ್ಬೇಕು. ಈ ನಾನು ಮಾಡಿರೋಂಥ ಈ ಒಂದು ಪೌಡರು ಕರೆಕ್ಟಾಗಿ ನಿಮಗೆ ಒಂದು ವಾರಕ್ಕೆ ಆಗುವಷ್ಟು ಪ್ರಮಾಣದಲ್ಲಿ ನಾನಿಲ್ಲಿ ಮಾಡ್ಕೊಂಡಿದ್ದೀನಿ. ನೀವು ಜಾಸ್ತಿ ಬೇಕು, ನಮಗೆ ಹದಿನೈದು ದಿನಕ್ಕೆ ಬೇಕು, ತಿಂಗ್ಳಿಗೆ ಬೇಕು ಅಂದರೆ ಈ ಒಂದು ಪ್ರಮಾಣ ನಾನೇನು ತೋರಿಸಿದ್ದೀನ ಅದನ್ನು ಡಬಲ್ ಮಾಡ್ತಾ ಹೋದರೆ ಆಯಿತು. ಜಾಸ್ತಿ ಪ್ರಮಾಣದಲ್ಲಿ ಕೂಡ ಮಾಡ್ಕೊಳ್ಬೋದು. ಅಂದರೆ ತುಂಬ ಒಳ್ಳೆಯದು ಅಂದರೆ ವಾರಕ್ಕಾಗೋಷ್ಟು ಮಾಡಿಟ್ಕೊಂಡ್ಬಿಟ್ರೆ ಅದರ ಒಂದು ಗುಣಗಳು ಕೂಡ ನಮಗೆ ಚೆನ್ನಾಗಿ ಸಿಗತ್ತೆ, ಅದರ ಫ್ಲೇವರ್ ತುಂಬ ಚೆನ್ನಾಗಿರತ್ತೆ. ವಾರಕ್ಕಾಗೋಷ್ಟು ಮಾಡ್ಕೊಳ್ಳಿ, ಇಲ್ಲ ಹದಿನೈದು ದಿನಕ್ಕಾಗೋಷ್ಟು ಮಾಡ್ಕೊಳ್ಳಿ. ಮಾಡಿಕೊಂಡು ಅದನ್ನು ಒಂದು ಏರ್ ಟೈಟ್ ಬಾಕ್ಸ್ನಲ್ಲಿ ಹಾಕಿಟ್ಕೊಂಡ್ಬಿಟ್ರೆ ಏನೂ ಹಾಳಾಗೋದಿಲ್ಲ. ಪ್ರತಿದಿನ ಇದನ್ನು ಬಳಸ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಈ ಕಡೆ ನಾನಿಲ್ಲಿ ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ಬಿಸಿಗಿಟ್ಕೊಂಡಿದ್ದೀನಿ. ಅದರಲ್ಲಿ ನಾವು ಮಾಡಿಟ್ಕೊಂಡಿರೋವಂಥ ಪೌಡರ್ ಏನಿತ್ತು ಅದನ್ನು ಒಂದು ಟೀ ಸ್ಪೂನ್ ಆಗುವಷ್ಟು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಒಬ್ಬರಿಗೆ ಒಂದು ಗ್ಲಾಸಿಗೆ ಒಂದು ಟೀ ಸ್ಪೂನ್ ಆದರೆ ಸಾಕಾಗತ್ತೆ. ಇಬ್ಬರಿಗೆ ಮಾಡ್ಕೊಳ್ತಾ ಇದ್ದೀವಿ ಅಂದರೆ ಎರಡು ಗ್ಲಾಸ್ ನೀರು ಹಾಕಿ ಎರಡು ಟೀ ಸ್ಪೂನಷ್ಟು ಈ ಒಂದು ಪೌಡರನ್ನು ಹಾಕ್ಕೊಂಡ್ರೆ ಸಾಕು. ಇದನ್ನು ಆದಷ್ಟು ಕಡಿಮೆ ಉರಿನ ಇಟ್ಕೊಂಡು ನಾವು ಒಂದು ನಾಲ್ಕರಿಂದ ಐದು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಇದು ಎಷ್ಟು ಚೆನ್ನಾಗಿ ಕುದ್ಬಿಟ್ಟು ಆ ಒಂದು ನಾವೇನು ಪದಾರ್ಥಗಳನ್ನು ಹಾಕಿದ್ವಲ್ಲ ಅದರೆಲ್ಲ ಅಂಶಗಳು ನೀರಲ್ಲಿ ಬಿಟ್ಕೊಳ್ಬೇಕು. ಹಾಗಾಗಿ ಆದಷ್ಟು ಕಡಿಮೆ ಉರಿನಲ್ಲೇ ನೀವು ಇದನ್ನು ಚೆನ್ನಾಗಿ ರೀತಿಯಾಗಿ ಕುದಿಸ್ಕೊಳ್ಬೇಕು.
ಇನ್ನು ಇದು weightloss ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಯಾರಿಗೆಲ್ಲ ಡಯಾಬಿಟಿಸ್ ಒಂದು ಸಮಸ್ಯೆ ಇರುತ್ತೆ ಅದನ್ನು ಕೂಡ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ರಕ್ತದೊತ್ತಡವನ್ನು ಕ ಒಂದು ಕಂಟ್ರೋಲಿಗೆ ಇಡಲಿಕ್ಕೆ ಹೆಲ್ಪ್ ಆಗುತ್ತೆ. ಮಂಡಿ ನೋವು, ಬ್ಯಾಕ್ ಪೇಯ್ನ್ ಬರ್ತಾ ಇರುತ್ತೆ, ಸೊಂಟ ನೋವು ಬರ್ತಾ ಇರುತ್ತೆ, ಮಸಲ್ಸ್ ಅಲ್ಲೆಲ್ಲ ಹಿಡಿತಾ ಇರುತ್ತೆ, ಅದನ್ನೆಲ್ಲ ಕೂಡ ಸರಿ ಮಾಡ್ಕೊಳ್ಳೋದಕ್ಕೆ ತುಂಬಾ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ ಈ ಒಂದು ಲೋಟ drink ಅಂತಲೇ ಹೇಳ್ಬೋದು. ನೋಡಿ, ಚೆನ್ನಾಗಿ ಕುದ್ದಿದೆ. ನಾನೀಗ ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಬಿಸಿ ಬಿಸಿಯಾಗಿರುವಂಥ ಸಮಯದಲ್ಲೇ ಶೋಧಿಸ್ಕೊಳ್ಬೇಕು. ಅಂದರೆ ನಾವು ಪೌಡರ್ ಹಾಕಿದ್ದೀವಲ್ಲ, ಅದರಲ್ಲಿ ಚಿಕ್ಕ ಚಿಕ್ಕ ಪೀಸ್ಗಳಿರತ್ತೆ, ಹಾಗೆ ಕುಡಿತೀವಿ ಅಂದರೆ ಕುಡಿಬೋದು, ಇಲ್ಲಾಂದರೆ ಈ ರೀತಿ ಶೋಧಿಸ್ಕೊಂಡ್ರೆ ಕುಡಿಲಿಕ್ಕೆ ಕೂಡ ನಮಗೆ ತುಂಬ ಸುಲಭ ಅನಿಸುತ್ತೆ. ಇನ್ನು ಕೊನೆಯಲ್ಲಿ ಒಂದು ಜಾಸ್ತಿ ಬೇಕಾಗೋದಿಲ್ಲ, ಒಂದು ನಾಲ್ಕು ಹನಿ ಆಗೋಷ್ಟು, ಮೂರರಿಂದ ನಾಲ್ಕು ಹನಿ ಆಗೋಷ್ಟು ನಿಂಬೆ ರಸ ಹಾಕೊಳ್ಳಿ. ಇದು weightloss ಮಾಡ್ಕೊಳ್ಳೋದಕ್ಕೆ, ಅದರಲ್ಲೂ ಈ ರೀತಿ ಬಿಸಿ ನೀರಿನೊಟ್ಟಿಗೆ ನಾವು ನಿಂಬೆ ರಸ ಸೇವನೆ ಮಾಡೋದ್ರಿಂದ ತುಂಬ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ಆದಷ್ಟು ಬೇಗ weightloss ಮಾಡ್ಕೊಳ್ಳೋದಕ್ಕೆ ಇದು ತುಂಬಾ ಹೆಲ್ಪ್ ಮಾಡುತ್ತೆ. ನಿಂಬೆ ರಸ ಹಾಕಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಒಂದು ಡ್ರಿಂಕನ್ನು ನೀವು ಊಟ ಮಾಡಿ ಒಂದು ಅರ್ಧ ಗಂಟೆಗಳ ನಂತರ ಇನ್ನೇನು ಮಲ್ಗೋದಕ್ಕೆ ಹೋಗ್ತಾ ಇದ್ವಿ ಅನ್ನೋಕ್ಕೆ ಮುಂಚೆ ಈ ಒಂದು ಡ್ರಿಂಕನ್ನು ಕುಡಿದ್ಬಿಟ್ಟು ಮಲ್ಕೊಳ್ಳಿ. ಬೆಳಗ್ಗೆ ಅನ್ನೋಷ್ಟರಲ್ಲಿ ದೇಹ ಅನ್ನುವಂಥದ್ದು ತುಂಬ ಹಗುರ ಆಗಿರತ್ತೆ, ಒಂದೊಳ್ಳೆ ಎನರ್ಜಿ ಬಂದಿರತ್ತೆ, ತುಂಬ ಒಂದು ಲವಲವಿಕೆಯಿಂದ ಕೂಡಿರತ್ತೆ ಆವತ್ತಿನ ಇಡೀ ದಿನ ನಿಮಗೆ ಅಂತಲೇ ಹೇಳ್ಬೋದು. ಜೊತೆಗೆ ಮೈ ಭಾರ, ಮೈ ಕೈ ನೋವು ಈ ರೀತಿ ಏನಾದರೂ ಇದ್ದರೆ ಅದೆಲ್ಲ ಕೂಡ ಕಡಿಮೆ ಆಗಿ ದೇಹ ಒಂದು ತುಂಬ ಒಂದು ಎನರ್ಜಿಯುತವಾಗಿ ನೀವು ದಿನವನ್ನು ಶುರು ಮಾಡ್ಕೊಳ್ಬೋದು. ಜೊತೆಗೆ ನಮ್ಗೆ ಗೊತ್ತಾಗೋದೇ ಇಲ್ಲ, ರಾತ್ರಿ ಮಲಗಿರ್ತೀವಿ, ನಮ್ಮ ದೇಹದ ಇಡೀ ದೇಹದ ಕೊಬ್ಬು ಕರಗಲಿಕ್ಕೆ ಶುರುವಾಗತ್ತೆ, weightloss ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗತ್ತೆ. ದಿನದಿಂದ ದಿನಕ್ಕೆ ಒಂದು ತೂಕ ಇಳಿಲಿಕ್ಕೆ ಶುರುವಾಗುತ್ತೆ ದೇಹದಲ್ಲಿ ಅಂತಲೇ ಹೇಳ್ಬೋದು. ಇನ್ನು ನಾವು ಹೆಚ್ಚು ಡಯಟ್ ಮಾಡಬೇಕು ಅಥವಾ ಪ್ರತಿದಿನ ಎಕ್ಸಸೈಸ್ ಮಾಡಬೇಕು ಈ ರೀತಿ ಏನಿಲ್ಲ. ಈ ಒಂದು ಲೋಟ ಕಷಾಯ ಅಥವಾ ಒಂದು ಒಳ್ಳೆ ಎನರ್ಜಿ drink ಅಂತಲೇ ಹೇಳ್ಬೋದು. ಇದನ್ನು ಕುಡಿದ್ರೆ ಸಾಕು, ಆರಾಮಾಗಿ ದೇಹದ ತೂಕವನ್ನು ನಾವು ಕಡಿಮೆ ಮಾಡ್ಕೊಳ್ಬೋದು. ಇವತ್ತಿನ ವಿಡಿಯೋ ಇದಾಗಿತ್ತು ಸ್ನೇಹಿತರೆ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.